ಮಾಡಿ ಇವತ್ತು ಸರ್ಕಾರವನ್ನು ಕಸಿದುಕೊಂಡಿದೆ ಜನಕ್ಕೆ ದಾಸವಾಳ ಇಡೋ ಮುಖಾಂತರ ಹೂ ಇಡೋ ಮುಖಾಂತರವಾಗಿ ಇವತ್ತೇನು ಸರ್ಕಾರ ಅಧೀನಕ್ಕೆ ಬಂದಿದೆ ಇವತ್ತು ಯಾವ ಕ್ಷೇತ್ರದಲ್ಲೂ ಕೂಡ ಬರದಾಗಿರ್ತಕ್ಕಂಥ ಬರೀ ಕ್ಷೇತ್ರ ಆಗಿದೆ ಹಣ ಇಲ್ಲ ಕ್ಷೇತ್ರ ಆಗಿದೆ ಆ ಸಂದರ್ಭ ಬಂದಾಗ ಮನೆಯಲ್ಲಿ ಊಟ ಇಲ್ಲದಾಗ ಬೇರೆ ಮನೆ ಕಳೆತಾನ ಹೋಗುವಂತಕ್ಕಂಥ ಪರಿಸ್ಥಿತಿ ಇವತ್ತೇನು ಬಂದಿದೆ ಇವತ್ತು ಅಂಬೇಡ್ಕರ್ ಒಂದು ಏನು ಎಸ್ ಸಿ ಎಷ್ಟು ಅಮೌಂಟ್ ಇರ್ಬೋದು ಇವತ್ತೇನು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ಲಿರ್ಮ ಇರ್ಬೋದು ಇವತ್ತು ಮೂಡ ಹಗರಣ ಇರ್ಬೋದು ಹಗರಣ ಮೇಲೆ ಆಗರಣ ಸಹಜ ಗುಣವನ್ನು ಇವತ್ತು ತೋರಿಸ್ತಾ ಇದೆ ಬಹುಶಃ ನಮ್ಮಂಥ ದುಡ್ಡಿಂದಾಗ ಏನು ಮಾಡೋ ಹೇಳೋ ಕೆಲಸ ಅನ್ನೋದಕ್ಕೆ ಈ ಸರ್ಕಾರನೇ ಕಾರಣ ಆಗಿದೆ ಸೊ ಅದರಿಂದ ಬಹುಶಃ ಮುಂದಿನ ದಿವ್ಸದ ಜನ ಕೂಡ ಇನ್ನು ಎಚ್ಚೆತ್ಕೊಂಡು ಮುಂದಿನ ದಿವಸದಲ್ಲಿ ಒಬ್ಬ ಶಾಸಕನಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಗ್ಯಾರಂಟಿಯನ್ನು ತೊಲಗಿಸಿ ಗ್ಯಾರಂಟಿಯನ್ನು ತೊಲಗಿಸಿ ಅಭಿವೃದ್ಧಿ ಕಡೆ ಗಮನ ಕೊಡಬೇಕಂತ ಮಾನ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ನಾನು ಮನವಿ ಮಾಡ್ಕೊತೀನಿ ಇವತ್ತು ಬರ್ತಕ್ಕಂಥ ಗ್ಯಾರಂಟಿಗಳಿಂದ ಇವತ್ತು ಇಡೀ ಸರ್ಕಾರ ಬರದಾಗಿದೆ ಇವತ್ತೊಬ್ಬ ಮೂಡಬಾಗಿಲ್ಲ ಮುಳುಭಾಗಿಲ್ಲ ಶಾಸಕನಾಗಿ ಏನೂ ಅನುದಾನ ಇಲ್ಲದೆ ಇವತ್ತು ಬದುಕೈಯಲ್ಲಿ ಇವತ್ತು ಸಂಸಾರ ಮಾಡೋ ಪರಿಸ್ಥಿತಿ ಬಂದಿದೆ ಸೊ ಮುಂದಿನ ದಿವಸದಲ್ಲಿ ಈ ಬೇಗ ಸರ್ಕಾರ ತೊಲಗಿ ಈ ಗ್ಯಾರಂಟಿಗಳಿಲ್ಲದೆ ಗ್ಯಾರಂಟಿಗಳಿದೆ ಪಕ್ಷಿಗಳಿದೆ ನಿಮಗೆ ಒಳ್ಳೆ ಸರ್ಕಾರ ಬರಲಿ ಅಂತ ಕೇಳ್ಕೊಂತೀವಿ ಸರ್ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಮಾಜಿ ಶಾಸಕರು ಹೇಳ್ತಾರೆ ಕೋಲಾರ ಶಾಸಕರು ಹೇಳ್ತಾರೆ ಐನೂರು ಕೋಟಿ ಆರ್ನೂರು ಕೋಟಿ ಅನುದಾನ ಬಂದಿದೆ ನಮ್ಮ ಕ್ಷೇತ್ರಗಳಿಗೆ ಅಂತ ಹೇಳ್ತಾರೆ ಅವರು ಬಹುಶಃ ಐನೂರು ಕೋಟಿ ಆರ್ನೂರು ಕೋಟಿ ಅದನ್ನು ಬಂದಿದೆ ನನಗೂ ಗೊತ್ತಿಲ್ಲ ಬಹುಶಃ ಸೆಂಟ್ರಲ್ ಸೇರ್ಕೊಂಡು ಹೇಳ್ತಾರೆ ಅವರು ಬಹುಶಃ ನನಗೆ ಕೂಡ ಮುನ್ನೂರು ಕೋಟಿ ಸೆಂಟ್ರಲ್ ಅಮೌಂಟ್ ಬಂದಿದೆ ಅದು ಸೇರ್ಕೊಂಡು ಹೇಳೋದು ಇನ್ನು ಒಳ್ಳೇದಂತ ಕಾಣಿಸ್ತದೆ ನಾನು ಬರೀ ನೀವು ಕೇಳಬೇಕಾದ್ರೆ ಯಾವ ಸರ್ಕಾರದ ಕೇಳಬೇಕು ಸೆಂಟ್ರಲ್ ಅಂತ ಇಲ್ಲ ರಾಜ್ಯ ಸರ್ಕಾರದ ಕೇಳಬೇಕು ಆಗ ಗೊತ್ತಾಗುತ್ತೆ ಇಲ್ಲ ಸೆಕೆಂಡ್ ಟರ್ಗ ಎಲ್ಲರಿಗೂ ಗೊತ್ತಾಗುತ್ತಲ್ಲ ಯಾರ ಅನುದಾನ ಬಂದಿದೆ ಅಂತ ಬಹುಶಃ ಕೋಲಾರ ಶಾಸ್ತ್ರ ಕೇಳ್ಬೋದು ನಾನು ಮೂವತ್ತು ಕೋಟಿ ಇವರು ಹಾಕಿರ್ಬೋದು ಯಾರು ನಮ್ಮ ಯಾರು ನಮ್ಮ ಈ ಏನು ಸುಧಾಮೂರ್ತಿ ಮೇಡಮ್ ಅದು ಸೇರ್ಕೊಂಡು ಹೇಳ್ಬೋದು ಹೇಳ್ಬೋದು ಅನ್ಕೊಂತೀನಿ ನೀವು ಚುನಾಮರ್ತಿ ಮಾಡಿ ಮೂವತ್ತು ಕೋಟಿ ಕೆರೆಗೆ ಹಾಕಿದ್ದಾರೆ ನಾನು ಕೂಡ ಕೇಳಕ್ಕೆ ಹೋಗ್ತಾ ಇದ್ದೀನಿ ಚಾಲನೆಗೆ ಸೊ ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಕೂಡ ಎಲ್ಲ ಸರಿಸಮಾನವಾಗಿ ಧೋರಣೆಯಿಂದ ನೋಡಬೇಕಂತ ಈ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಇಲ್ಲ ಅಂದ್ರೆ ಒಂದು ದಿವಸದಲ್ಲಿ ನಮ್ದೇ ಅಂತಕ್ಕಂಥ ಕಾನೂನು ಹೋರಾಟ ಇದೆ ಕೋರ್ಟ್ ಹೋಗ್ಬೇಕು ರಾಜ್ಯದಲ್ಲಿ ಸಿಎಂ ಅವರು ಬದಲಾವಣೆ ಆಗ್ತಾರೆ ಮತ್ತೆ ಸಚಿವರು ಕೂಡ ಬದಲಾವಣೆ ಆಗ್ತಾರೆ ಅಂತ ಮಾತು ಕೇಳಿ ಬರ್ತಾ ಬಗ್ಗೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಗೊಂದಲಮಯ ಸರ್ಕಾರವಾಗಿದೆ ಇವತ್ತು ಸುಮಾರು ಒಂದು ಮನೆಯಿಂದ ಮೂರು ಭಾಗಗಳ ಕಾರಣಕೋಶವಾಗಿ ಸರ್ಕಾರ ಕಾಣಿಸ್ತಾ ಇದೆ ಸಾವಿರದ ಗುರುಗಾಗಿ ಕಾಣಿಸ್ತಾ ಇದೆ ಸಲೇ ಸಿ ಎಂ ಬಂದಾದರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು ಸರ್ ಈ ದೇವೇಗೌಡರು ಫ್ಯಾಮಿಲಿಯಲ್ಲಿ ದೇವೇಗೌಡರು ಒಬ್ಬರೇ ನಾನ್ ಕರೆ ಕುಮಾರ್ ಅವರು ರಷ್ಟು ಅಂತ ಅನ್ನೋ ಮಾತನ್ನು ಸಚಿವರಾಗಿರ್ತಾರೆ ಚಲೋ ರಾತ್ರಿ ಹೇಳಿದ್ದಾರೆ ಏನೇ ಇದ್ರು ಕೂಡ ಈ ಈ ಕೆಲವರು ಬಾಯಿ ಚಪ್ಪಿದೆ ಈ ಮಂಡ್ಯ ಭಾಗದ ಜಾಸ್ತಿ ಇಲ್ಲಿ ಬಾಯಿ ಚಪ್ಪಡು ಯಾಕಂದರೆ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ ಹೈಲೈಟ್ ಆಗ್ತೀರ ಅನ್ನೋ ಒಂದು ಇದಿದೆ ಏನು ನಮ್ಮ ಮೈಂಡ್ ಇದೆ ಇವತ್ತು ಕುಮಾರಸ್ವಾಮಿ ಬಗ್ಗೆ ಸಾಕು ಒಂದು ಮೈಂಡ್ ಇದೆ ಏನೇ ಇದ್ದರೂ ಕೂಡ ಕುಮಾರಸ್ವಾಮಿ ಬಗ್ಗೆ ಇದ್ದರೂ ಕೂಡ ದಾಖಲಾತಿಗಳ ಸಮಯದಿಂದ ಸಾಬೀತುಪಡಿಸಿದ ಒಂದು ಒಪ್ಕೊಳ್ಳಕ್ಕೆ ಸಿದ್ಧವಾಗುತ್ತೆ ಸುಮ್ಮನೆ ದಾಖಲಾತಿಗಳಿಂದ ಕುಮಾರಸ್ವಾಮಿ ಬಗ್ಗೆ ಇದಾಗೋದು ಇಲಿಬಿಲು ತಾಲೂಕಿನ ಥರ ಮಾತಾಡೋದು ಒಂದು ನಗರಸಭೆ ಈಗಾಗಲೇ ಡೇಟ್ ಘೋಷಣೆ ಆಗ್ತದೆ ಕೆಲವೇ ಎಂಟು ದಿವಸದಲ್ಲಿ ಘೋಷಣೆ ಆಗ್ತದೆ ಈಗಾಗಲೇ ದ ಜೆ ಡಿ ಎಸ್ ಧಕ್ಕೆ ನಗರಸಭೆ ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಥರ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ನಮ್ಮ ನಗರಸಭೆಯನ್ನು ಜೆ ಡಿ ಎಸ್ ತಕ್ಕೆ ಉಳಿಸ್ಕೊಳ್ಳೋಕ್ಕೆ ಎಲ್ಲ ಸಿದ್ಧತೆಗಳು ಮುಖ್ಯಾಂಕ್ ಇರ್ತಾರಲ್ಲ ಅಭ್ಯರ್ಥಿ ಒಬ್ಬರೇ ಆಗೋದು ಭವಿಷ್ಯದ ಇಪ್ಪತ್ತಾರ ಗೊತ್ತಾಗುತ್ತಲ್ಲ ಇರಲಿ ಅದು ಯಾರಾದರೂ ಕೂಡ ಅದನ್ನು ಗೆಲುವು ಸೋಲ್ ಸೋಲ ಅಂತ ನಾವು ಸೇರಿಸ್ಕೊಳ್ತೀವಿ ಸೊ ಅದರಿಂದ ಮುಂಬರುವ ದಿನಗಳಲ್ಲಿ ನಗರಸಭೆ ಮುಳಬಾಗ ತಾಲೂಕಲ್ಲಿ ಅಭಿವೃದ್ಧಿ ಕಡೆ ಹೋಗ್ತದೆ